ಶಕ್ತಿ ಕಮಿ ಅಂದ್ರ ಏ ಅಂತಾರ ಅವರು ಕೇಳ ಊಟ ಕೇಳ ಗರ್ವೇ ಕಕ್ಕ ಅವರು ಪಟ್ಟಣ ಈ ಊರಳೆ ಅವರು ಐವತ್ತೊಂದ್ ರೂಪಾಯಿ ಕೊಟ್ಟರೆ ಇದು ಐವತ್ತೊಂದಲ ಐವತ್ತೊಂದ ಸಾವಿರ ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಸ್ಸು ತಕ್ಕ ಇಲ್ಲಿದ್ದಳೆ ರೀ ಹಾಂ ಹಾ ಕೋಳಿ ನಿಮ್ಮದು ಕೋಳಿ ಆಗಿ ಅಣ್ಣ ಆಮ್ಯಾಡ್ರಿ ಕುಣ್ರಿ ಅಣ್ಣ ಚೈನಾಲೆಲ್ಲ ಚಾಲ್ದಾವ್ರಿ ಎಲ್ಲ ಕಡೆ ಹೋಗ್ತಾವ ಆದಿ ಯುಗ ಹಿಡದ ಆದಿಶಕ್ತಿ ಎದ್ದಿ ಓದಿಯ ನೋಡವೇ ದಿನ ವಾದ ವಿವಾದ ನಡೆಸಿರಿಡಮೋಟ ನಿಮ್ಮ ತಗಂಡ ಹಾಡಂಗ ನೋಡಿನಿ ನೋಡಿನಿ ಗಾ ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರೆ ஜோத்தியா பாராஹு பார ஜி ஷக்தி தந்தா பாரா ப்ரமஹு வந்த பாராஹு ಎಂದ ಶಕ್ತಿಯಿಂದ ಪರಬ್ರಹ್ಮುಟ್ಟಿ ಏ ಪಾರ್ವತಿ ಮಗನಾದೋ ನೀಲ ಕಂಟ ಪರಶಕ್ತಿ ದಿಕ್ಕಗಳ ಸಳಿಕ್ಕಗಳ ಕಾಕ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ ತಗಿ ಬ್ಯಾಡ ತಾಂಟ ಹೃದಯ ದಿ ಹರ ಜನಿಸಿದ ಖಾರಿ ಏ ನಿನಗೇನ ಗೊತ್ತಾದ ಆಡುಮೂರ್ಷ ಕೇಳೋ ಕಿಮಿ ಕ್ವಾಟ್ಟ ಏ ನಿನಗೇನ ಗೊತ್ತಾದ ಗರ್ವೀಕ್ಷ ಕೇಳೋ ಕಿಮಿ ಕ್ವಾಟ್ಟ ಲಕ್ಷ್ಮಿ ಜಡಿ ಎಂದ ನಾರಾಯಣ ಹುಟ್ಟಿ ಶಕ್ತಿ ಪುರಾಣ ಹಿಂಗ ಆಕಿದಿಂದ ಬ್ರಹ್ಮ ಬ್ರಹ್ಮದು ಪ್ರಕಟ ಅಖಿಲ ಸಕೀಲ ಓದಿ ನೋಡಿ ಜಟಪಾಠ ಸಾವಿರದ ಎಂಟ ಏ ಗೆರವಾಣಿ ಗ್ರಂಥ ಹಿಂಗ ಪಾರದೆ ನೀ ಸ್ಪಷ್ಟ ಹೇ ಗಿರವಾಣಿ ಗ್ರಂಥ ಹಿಂಗ ಪಾರದೆ ನೀ ಸ್ಪಷ್ಟ ಹುಟ್ಟ್ಯಾರಾಯಿ ಬದಲಾರ ಬದಲಾಗೂಡಿ ಉಂಡರ್ ಒಂದಿ ಅಗಲ ತೇತೀಸ್ ಕೋಟಿ ದೇವತೆಯರೆಲ್ಲ ತೊಗಲಿಯಾರಾಯಿ ತೊಗಲಾರಾಯಿ

ಪ್ರಿಯ ಮೂರ ಜ್ಞಾನಮೂರ ಒಮ್ಮೆಲೆ ಹರಿಮೋಟ ಅಂಧಕಾರ ಅದರ ದುಂದ ತಿಳಿಗೋಟ ನಿನಗ ಮಂದಮತಿ ಅಂತಾರ ಚರಟ ಏನ್ ಹೇಳ್ತಾರೆಪ್ಪ ಕವಿಗಳ ಏನ್ ಹೇಳ್ತಾರು ಆದಿ ಯುಗ ಹಿಡದ ಆದಿಶಕ್ತಿ ಇದ್ದಕ್ಕಿ ಮೊದ್ಲಿನ ಶಕ್ತಿ ಇಲ್ಲ ನೀವ್ ವಾದ ಮಾಡಿದಿಕ್ಕ ಅದಕ್ ನಮ್ ಕೈಗಳೇನು ಹೇಳುವ ಆದಿ ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ ವಾದ ವಿವಾದ ನಡೆಸಿಯೋದು ಆಡಮುಟ್ಟ ನಿಮ್ಮಂತ ಗಂಡ ಹಾಡಂಗ ನೋಡಿ ನೀ ಘಟ್ಟ ಅನ್ನಾದಿನ್ನ ಆದಿಶಕ್ತಿ ಕಮ್ಮಿ ಅಂದ್ರೆ ಕಮ್ಮಿ ಅಂದ್ರೆ ಬಲ್ಲವರಂತ ಆಡಮುಟ್ಟ ತಿಂದೋ ಏಟ ಪರಮ ಜ್ಯೋತಿ ಶಕ್ತಿಯಿಂದ ಹುಟ್ಟಿ ಬಾಂದ ಇವೇನ ಗ್ರಂಥ ಬಿಟ್ಟದ ಗ್ರಂಥ ಇಲ್ಲ ಹಿಡ್ಕೊಂಡ್ರಂಥಿ ಮಾಡಬೇಕಾದ್ರದ ತಮ್ಮ ಹೊಲ ಮನಿ ಮಾರಿ ಎಲ್ಲ ಮಾರ್ಕೊಂಡು ಬೇನು ಹತ್ತಿರ್ತಾರ ಅವ್ರ ಇದಕ್ಕೆ ಅರೇ ಒಂದ ವಿಷಯ ತಗದ ಹಾಕಬೇಕಾದ್ರೆ ಎಷ್ಟೋ ತಲೆ ತೆಲಂತ್ರಿ ಹೋಗಿರ್ತಾವ ಅವ್ರು ಐತಿ ಹಂಗ ಸಾವಳಿಗೆ ಮೊಮ್ಮದ ಸಾಬ್ರ ಮೊಹಮ್ಮದ್ ಹೊಸ ಏನ್ ಮಾಡ್ಯಾರೀ ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಪಾರ್ವತಿ ಮಗನಾದ ನೀಲಕಂಠ ಪರಶಕ್ತಿ ರಚ ದಿಕ್ಕಗಳ ಎಂಟ ಎಂಟ ದಿಕ್ಕಗಳ ರಚನೆ ಮಾಡಿ ನೀವ ಇರ್ ಇಂತ ದಿಕ್ಕ ಹೇಳಿ ಇವ್ರನ್ನ ನಿಂದ್ರಸಿ ಬಿಟ್ಟು ಹಾಕಿನ ಎಂಟು ದಿಕ್ಕ ತಯಾರು ಮಾಡಿ ಎಂಟು ದಿಕ್ಕ ತಯಾರು ಮಾಡಿ ಹಂಗ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ ಯಾರು ಹೇಳ್ತಾರ ಶಕ್ತಿ ಪುರಾಣ ಹೇಳತ ಹಿಂಗೆ ಪುರಾಣ ನನ್ನ ನಾನು ಭಾಗ ಪಕ್ಕ ನಿನ್ನ ಮನಿದೋ ಅಲ್ಲ ಶಕ್ತಿ ಪುರಾಣ ಹಿಂಗ ಬರದಿಟ್ಟ ಅಕ್ಕಿದಿಂದ ಬ್ರಹ್ಮ ಅದ ಪ್ರಕಟ ಇವರೆಲ್ಲ ನಮ್ಮಿಂದ ಹುಟ್ಟ್ಯಾರ ಅಕ್ಕಿರ ಸಕಿಲ ಓದಿ ನೋಡ ಝಟ್ ಪಟ್ಟ ಅದ್ರಾಗ ಗ್ರಂಥ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ ಒಂದ ಎಡ ಅಲ್ಲ ಸಾವಿರದ ಎಂಟ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ ಇದು ಯಾವ ಪುರಾಣದೊಳಗೆ ಬರ್ದತಿ ಗಿರವಾಣಿ ಗ್ರಂಥದೊಳಗೆ ಬರದಿಟ್ಟ ನೋಡ ನೀ ಸ್ಪಷ್ಟ ಮಾಡಿ ಇದಕ್ಕೆ ಜವಾಬ್ ಆಗಂಡು ಹಾಡೋರು ಹಾಂ ಮಾಡ್ತಾರ ಮಾಡ್ತಾರೆ ಮಾಡ್ತಾರ ಮಾಡ್ತಾರೆ ತಿರೇ ಮಾಡ್ತಾರೆ ನೋಡು ಇದಕ್ಕೆ ಹೊಳಿ ನಾವು ಹಾಡಿ ಎಲ್ಲ ಕಡೆ ರಗಡ ಅವರು ಎಲ್ಲ ಕಡೆ ತಿರುಗ್ಯಾಲಾತ್ಯಾರ ಹಾಂ ಹಾಂ ಎಷ್ಟಾದರೂ ನಾನಕ್ಕೆ ಒಂದು ಮೂವತ್ತು ವರ್ಷ ಮೊದಲು ಬಂದಾರಲಿ ಅದಕ್ಕೆ ಹೆಂಗೆ ಹೇಳ್ತಾರೋ ಹಾಂ ನಂದಿ ಕೋಲ ಅಲ್ಲತಿಯ ಹಾಂ ಎಲ್ಲರ ಕೈಯ್ಯಾಗ ಐತ್ಯಾ ನಿನ್ನ ನಿನ್ನ ನೀ ಹೆಂಗೆ ಹೇಳ್ತಿ ಹಂಗ ಹೋಗುಣು ಯಾಕ ಮನಮುಖ ಮೇನ್ಕತೆ ಚಟ ನಡೆಸಿರ್ಕಂಡು ಹಾಡೋರು ಅದು ಕೊಂಬು ಆಗ್ತೈತಿ ನಂದಿ ಕೋಲ ಐತ ಹೇಳಿದ್ರಿ ಹಾ ನಂದಿ ಕೋಲ ಆಗಂಗಿಲ್ಲ ನಾವು ಹೇಳಿದಿವ್ ಸಿದ್ಧ ಮಾಡ್ಬೇಕಲ್ಲ ಸಿದ್ಧ ಮಾಡ್ಬೇಕಾಗಿತ್ತೆ ಹುಡುಗಿ ನೀನ್ ಹೇಳ್ತಿ ನಂದಿ ಕೋಲಾ ಇದ್ ಕರಿಯತ್ ಸಿದ್ಧ ಮಾಡ್ಬೇಕಾಗಿತ್ತು ಕಡೆ ಬಂದ ಎಲ್ಲಾರ ಕೈಯಾಗ ಐತೆ ನನ್ಲಿ ಈಗ ನಿನ್ನಂತೆ ಹೇಳ್ತನು ಕೊಂಬನ ಕೈಯಾಗ ಕೊಂಬಾಗಿ ಉಳದಿ ಹೇಳ್ತಿರಿ ಹೇಳ್ತೀರಿ ಕೈಯ ಕೊಂಬ ಆಗೈತೆ ನಮ್ಮ ಭಾಗ್ವಜ ಜನ ಹೆಂಗ್ ಹೆಂಗೆ ಗೊತ್ತೇನ್ರಿ ಇವ್ ನೀನು ಕೇಳಿ ಊಟ ಮಾಡೋಂಗ ಕಾಣ್ತಾ ನಾನು ಕೇಳು ಊಟ ಹಂಗೆ ಐತೆ ಅದು ನನಗೆ ಕೇಳಬೇಕು ನಾನು ನೀಡಿದಾಗ ತಿನ್ನಬೇಕು ಹಿಂಗೈತೆ ರೀ ಅದ್ರ ದಗ ಕರೆಟ್ಲೆ ಸೃಷ್ಟಿ ನೇಮ ಐತೆ ಅದು ಹಾಂ ಹಂಗೆ ಏರು ತೊಟ್ಲಾ ಇಳ್ಕೋತ ಬರ್ಬಾರದು ಹಾಂ ಪೇಂಟನಿಗೆ ಹಂಗೆ ಹೊತ್ತಿರ್ಬೇಕು ಮ್ಯಾಲೆ ಹೋಗ್ಬೇಕು ಕಾಂಬಿಸಿ ಹಿಂಗೆ ಏನಕ್ಕೆ ಕಾಂಬ ಆಗೈತೆ ತೋಂಬೆ ಹೇಳ್ತೀರಿ ಹಾಂ ಮತ್ತ ಮೇಲಾಗಿ ನಂದಿ ಕೋಲಾಗೈತಿ ಒಂದ್ ಸಿದ್ಧ ಮಾಡ್ರಿ ಅದ್ರೊಳಗ ಇದನ್ನ ಹೋಗಿ ಮುರದೈತಿ ನಂದಿ ಕೋಲ ಆತ ಏನು ಮಾಡ್ಲಾಕ್ ಹೋಗಿ ಆತ ನಂದಿ ಕೋಲ ಏನ್ ಯಾರ ಮುರದಾರೋ ಏನೋ ತಾನ ಮುರ್ಕೊಂಡ್ ಕೇಳಿನೇ ನಂದಿ ಕೋಲ ಆಗ್ಬೇಕಾದ್ರೆ ಯಾರರೇ ಮುರಿದ ಬಳಕ ಆಗಬೇಕಲ್ಲ ಬರೀ ಮುರಿದಾರು ಹಿಂಗಿಲ್ಲ ಬರೀ ಆಗೇ ಚೆನ್ನಂಗಿಲ್ಲ ಆಗೇ ಚೆನ್ನಂಗಿಲ್ಲ ಯಾರರೇ ಮುರ್ದಿದ್ರೆ ಬೇಕು ಯಾರೇ ಮುರ್ದಿದು ಬೇಕು ಇಲ್ಲ ತಾನರೇ ಮುರ್ಕೊಂಡಿರಬೇಕು ಆನರೆ ಮುರ್ಕೊಂಡಿದ್ರೆ ಬೇಕು ಹಾಂ ಆದ್ರೆ ದಗದು ಬೇರೆ ಐತಿಪ್ಪ ಅದ್ರ ಬೇರೆ ಐತಿ ಬಿಡು ಹಂಗೆ ರೀ ಹಾಂ ಒಂದಾನೊ ಏನಾಗಿತ್ತು ಧರ್ಮ ಸಭಾ ಕೂಡಿತ್ತು ದೇವಲೋಕದಾಗ ದೇವಲೋಕದಾಗ ಧರ್ಮಸಭಾ ಕೂಡಿತ್ತು ಧರ್ಮ ಸಭಾ ಕುಡಿತ್ತು ಆ ಧರ್ಮ ಸಭಾದೊಳಗೆ ಅಡಿಗೆ ಮಾಡುವಂತ ಜಾಗನ್ಯಾಗ ಪಾರ್ವತಿ ಹುಗ್ಗಿ ಮಾಡುವಂತ ಜಾಗನ್ಯಾಗ ಪಾರ್ವತಿ ನಿಂತಿದಳು ನಿಂತಿದಳ ಹುಗ್ಗಿ ಮಾಡೋ ಜಾಗನ್ಯಾಗ ಪಾರ್ವತಿ ನಿಂತಿದ್ಳು ಹೋ ಅಲ್ಲಿ ಒಂದ್ ದಗದಾಗಿತ್ರಿ ಏನ ಆ ಹುಗ್ಗಿ ತಿರುಗಿಡ್ಲಕ್ ಹೋಗಿ ಹುಗ್ಗಿ ಮಾಡುವಂತ ಟೈಮದೊಳಗೆ ಪಾರ್ವತಿ ಉಂಗ್ರ ಜರದ ಹುಗ್ಗಿಯಾಗ ಬಿದ್ದಿತ್ತು ಅಕ್ಕಿ ಕೈಯ್ಯಾನ ಉಂಗ್ರ ಜಾರಿ ಕರಿಂದ ಹುಗ್ಗಿಯಾಗ ಬಿದ್ದಿತ್ತು ಕೈಯಾನ ಉಂಗ್ರ ಜಾರಿ ಹುಗ್ಗಿಯಾಗ ಬಿದ್ದಿತ್ತು ನೀವು ಬಸವಣ್ಣಪ್ಪ ಬರ್ತಿದ್ದ ಮೂರು ಕೋಡಿನ ಬಸವಣ್ಣ ಅಲ್ಲೇ ಬರ್ಲಾತಿದ ಆಕಡೆದ ಈ ಮಾರಿ ಸ್ನಾನ ಮಾಡಿಕೊಂಡ ಕೂತಿ ಕೇಳ ಯಾಕ ಮಾರಿ ಸ್ನಾನ ಮಾಡಿದಿ ಅವಾಗ ಹೇಳ್ತಾಳ ಬಸವಣ್ಣ ಹುಗ್ಗಿ ಮಾಡುವಂತ ಟೈಮ್ ಇದೊಳಗ ನಾನನ್ ಇತ್ತನೆ ಪೈಲಿ ಇದನ್ನ ಮಾಡ್ಲಾಕ್ ಹೋಗಿ ನನ್ನ ಬಳ್ಳಾಗಿನ ಉಂಗ್ರ ಜರದ್ ಬಿದ್ದದ ಹುಗ್ಗಿಯಾಗ ಹ್ಯಾಂಗ ಮಾಡ್ಲತ್ತೇಳಿ ಮಾರಿ ಸ್ನಾನ ಮಾಡ್ಕೊಂಡಿತ್ತೆ ಅಂದೊಳಕಿ ಇವ ಬಸವಣ್ಣ ಅಂದ ಒಂದ್ ಮಾತ ಉಂಗರ್ ಜಾರದ ಬಿದ್ದೈತಿವ ತೆಗೆದು ಕೊಡ್ತೀನಿ ಇದೇನು ದೊಡ್ಡ ತಗದ ಅಲ್ಲ ಅಂದಿವ ನೀ ಏನು ಕಾಳಜಿ ಮಾಡ್ಬೇಡ ಕಾಳಜಿ ಮಾಡಬೇಡ ತೆಗೆದು ಕೊಡ್ತಾನೆ ಹಂಗೆ ಕೊಡ್ತಾಗದ ಹ್ಯಾಂಗೆ ತೆಗೆದು ಕೊಡ್ತೀಯ ಅಂದಾಗ ಮೂರು ಕೋಡಿ ಅದಕ್ಕದವ ನಾನು ಅಂದಿವ ಕೋಡ್ಲೇನ ಹುಗ್ಯಾಗ ಹಾಕಿ ತಿರಿವೇಡಿ ಉಂಗ್ರ ತೆಗೆದು ಕೊಡ್ತಾನೆ ಅಂದ ಅವಾಗ ಯಾವ ಬಸವಣ್ಣ ಮೂರು ಕೋಡಿನ ಬಸವಣ್ಣ ಇದ್ದಲ್ಲ ನಡಬಾರಕಿನ ಕೋಡ್ ಹಾಕಿ ತಿರುಳಾಕತ್ತ ಹುಗ್ಗ್ಯಾಗ ತಿರಿವಿದ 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 ಊಂಗ್ರಾ ತಗದ ಕೊಟ್ಟ ಕರೆ ಕೋಡ ಮುರಿತ್ರಿ ನಡಬಾರಕಿಂದ ಅಲ್ಲಿ ಹಾ ಕೋಡ ಮುರಿತ ಬಿಸಿ ಹುಗ್ಗಾಗ ಕರೆ ಐತಿ ಊಂಗ್ರಾ ಕೊಟ್ಟ ಪಾರ್ವತಿ ಕೇಳ್ತಾನ ಏನಂತೆ ತಾಯಿ ಹಾ ಊಂಗ್ರಾರೆ ನಿಮಗೆ ತಗದ ಕೊಟ್ನಿ ನಂದ್ರೆ ಕೋಡ ಮುರಿತ ನಂದ್ರೆ ನಡಬಾರಕಿನ ಕೋಡ ಮುರಿತ ಹಾ ಇದು ಎರಡು ತ್ಯಾಜಕ್ಕೆ ಬರಬೇಕು ಅಂದิวಾ ಬರಬೇಕು ಕೋಡ ನೀ ಪಟ್ ನಿಮಗೆ ತಗದ ಕೊಟದು ಊಂಗ್ರು ತ್ಯಾಜಕ್ಕೆ ಬರಬೇಕು ಹಾ ಮತ್ತೆ ಕೋಡನು ಚಾಜಕ್ ಬರ್ಬೇಕ ಎಲ್ಲಿ ಕಳ್ದಿರ್ತತಿ ಅಲ್ಲೇ ಹುಡುಕ್ರ ಅಂದಂಗ ಆಗಿರ್ಬೇಕು ನನ್ನ ಜಲಮಂದವಹ ಅವಾಗ ಹೇಳ್ತಾಳು ಆಯ್ತು ತಗೋ ಅಣ್ಣ ಎಲ್ಲಾ ಚಾಜಕ್ ಬರಂಗ ಮಾಡ್ತೀ ಈಗ ನನ್ನ ಈ ಉಂಗ್ರ ಕೊಟ್ಟಿಲ್ಲ ಬರ್ತೈತಿ ಉಂಗರ ಕಾರುಣಿ ಒಳಗೆ ಮೆರುಣಿಗ ತಗಿತಾರ ಎತ್ತ ಎತ್ತ ನಿನ್ನ ಕೋಡಿಗೆ ಇದೇ ನನ್ನ ಉಂಗ್ರ ಕೋಡು ಬಳಿ ಆಗಿ ಹೋಗಿ ಮೇರಿತಿತ್ತಮ್ಮ ಹೋಗಿ ಆಶೀರ್ವಾದ ಕೊಟ್ಟ ಬಿಟ್ಲ ಅದಾ ಉಂಗ್ರ ಎತ್ತಿನ ಮೇರುನಿಗೆ ತೆಗಿಬೇಕಾದ್ರೆ ಅದೇ ಉಂಗುರ ಸದ ಕೋಡಬಳಿಯಾಗಿ ಮೇರಿತ್ತಿತಿ ಜಗದಾಗ ಹೌದು ಬಕ್ಕಣಾಕೊಂಡಿ ಉಂಗ್ರ ಏನು ಮುರಿದಿತ್ತು ಅಲ್ರಿ ಕೋಡ ಅದು ತ್ಯಾಜಕ್ಕೆ ಬರಬೇಕು ಅವ ಹೇಳ್ತಾನೆ ಇದು ತ್ಯಾಜಕ್ಕೆ ಬರಬೇಕು ನನಗೆ ನಾ ಯಾವಾಗ ತಗದನಿ ಯಾವಾಗ ಹುಗ್ಗಿಯಾಗಿಂದ ಅಂದ್ರೆ ಇದ ಹುಗ್ಗ್ಯಾಗೆ ತ್ಯಾಜಕ್ಕೆ ಬರಬೇಕು ನನಗೆ ಅಂದವ ಅವಾಗ ಹೇಳ್ತಾಳ ಏನಂತೆ ಹುಗ್ಗಿ ಮಾಡುವಂತ ಟೈಮ್ ದೊಳಗೆ ಹುಗ್ಗ್ಯಾಗನ ಕೋಡ ಮುರಿದಿತ್ತು ಅಂದ್ರೆ ಪ್ರತಿ ಒಂದು ಕೆಲಸಿನ ಒಳಗ ಕಾರಣದೊಳಗ ಕಾರಣ ಕಟ್ಟದೊಳಗೆ ಹುಗ್ಗಿ ಮಾಡಬೇಕಾದ್ರ ನಿನ್ನ ಕೋಡ ಹುಗ್ಗಿ ಹುಟ್ಟಾಗಿ ಉಳಿಲಿ ಹೋಗಿ ಆಶೀರ್ವಾದ ಮಾಡಿಬಿಟ್ಲ ಪ್ರತಿಯೊಬ್ಬರ ಕೈಯಾಗ ಈಗ ಬಂದವ್ರು ಇವು ಹುಟ್ಟು ಇವು ಬೇರೆ ಯೋ ಬೇರೆ ಯೋ প্লাಸ್ಟಿಕ್ ತಗಡದು ಈಗ ಬಂದರು ಯೋ ಚಮಚೆಗಳು ಯೋ ಬೇರೆ ಹ ಕಟ್ಟಿಗೆ ಹುಟ್ಟಿ ಇರ್ತಿದ್ದು ಅದ ಬಸವಣ್ಣಪ್ಪ ನಡಬಾರಕಿನ ಕೂಡ ಹುಗ್ಗಿ ಒಳಗಿನ ಹುಟ್ಟಾಗಿ ಉಳದ ಅದ ಐತೆ ಅದ ಉಂಗ್ರ ಕೋಡಬಳಿಯಾಗಿ ಉಳದ ಐತೆ ಹ ಅದಕ್ಕೆ ಎತ್ತಿನ ಉಂಗ ಕೋಡು ನೋಡ ನೀವು ಬೇಕಾದ್ರೆ ಮ್ಯಾಗಿನ ತುದಿ ಇರ್ತತ್ತಲ್ಲ ಕೋಡಿಂದ ಎಟ್ಟು ಕೆತ್ತುತಿಲೇ ರಕ್ತ ಬರಂಗಿಲ್ಲ ಡೈರೆಕ್ಟ್ ಒಮ್ಮೆ ಹ ಹ ಬಿಸಿ ಬಿಸಿ ಹುಗ್ಗಿಗೆ ತಿರುعتನೇಗ ಹೆಪ್ಪಗೌದಂಗ ಆಗೈತಿ ಅಲ್ಲಿ ಪಟಕ್ನ ಕೋದ್ರ ಬಳಿ ರಕ್ತ ಬರಂಗಿಲ್ಲ ಹೆಂಗ ಹೆಂಗ ಸೌರತಿ ಹಂಗ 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 ಮ್ಯಾಣಬತ್ತಿ ಗತ್ಲಿ ಕೆತ್ತಿ ಹೋಗ್ತತಿ ಅದ ಯಾಕ ಬಿಸಿ ಹುಗ್ಗ ಅರ್ಧ ಕುದ್ದಂಗ ಆಗೈತಿ ಅಲ್ಲಿ ದಗದ ಆಗ ಪಜ್ಜ ಇಟ್ಟ ಐತಿ ಅದ್ರ ದಗದ ನಡೀಲಿ ಸಣ್ಣ ಬೇಟಿ ಕೈ ಕೊಂಬ ಆಗೈತಿ ಅಂದ್ರೆ ಅಂದ್ರೆ ಅದನ್ನ ಯಾರು ಮುರದಾರ ಕೊಂಬ ಆಗೈತಿ ಅಂದ್ರೆ ಅಂದ್ರೆ ಅದನ್ನ ಯಾರು ಮುರದಾರ ಮತ್ತ ನಾ ಹೇಳೇನಿ ಉಂಗ್ರಾಕ್ ತಗಿಲಕ್ ಹೋಗಿ ಹಿಂಗ್ ಮುರದೈತಿ ಅತ್ತ ನಾ ಕೊಟ್ಟನಿ ಕೊಂಬಿ ಕೈಯಾಗ ಕೊಂಬ ಆಗೈತಿ ಅಂದ್ರೆ ಅಂದ್ರ ಯಾರ ಮುರಿದವನ ಕೈಯ ಕೊಟ್ಟಾರ ಕೊಂಬ ಕೈಯಾಗ ಕೈಯಾಗ ಮತ್ತೆ ಅದನ್ನ ತ್ರೀಶಕ್ತಿ ಅರಿಂದ ತ್ರೀ ಮೂರ್ತಿಗ ಮೊದಲಿಗೆ ಜನ ಶಾರ ಕೇಳೋ ನೀನು ಈ ಸಂದ ಮೊದಲ ದಿತ್ತ ಕಾಲ ಕದೊಂದ ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ ಏ ಮಹಾಶಕ್ತಿ ಮಾಮಾಯಿ ಎದ್ದಾಳ ಮುಂದ ಮುಂದಿನ ಸಂದ ಏ ಅಮ್ಮಾಯಿ ಮಹಾಶಕ್ತಿ ಎದ್ದಳ ಕಂಡ ಮೋನ್ ಏನ ಸಂದರ ಶಕ್ತಿ ಪಾದ ಪಾದವೇ ಪೃಥ್ವಿ ಾಯು ಆಕಾಶ ಭಾಗ್ಯದ ಮೊಳಕಾಲದಿಂದ ಮೃತ್ಯ ಸಾಗ್ಯದ ಏ ನಾರಿಮಣಿಯಿಂದ ನವಕಾಂಡ ಜನಸಿ ಬಾಂಧು ಏ ಹರನ ಹೃದಯದೊಳ ತೂಗ್ಯಾಲಿ ಭಾಗ್ಯದ ತೂಗಾದ ತಲೆ ಲಿಂಗ ನಂದಿನಿ ಅಂಗದೊಳು ಶೃಂಗಾರ ಸೃಷ್ಟಿ ಹೊಟ್ಟಾದ ಮಂಗಲಾಂಗೇ ಪುರಾಣ ಪರದ ಐದ ಕೊಟ್ಟದೇ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್ತು ಏ ಪಾರ್ವತಿ ಹಣ್ಣುಂದರ್ ಕೊಟ್ಟದ ಮಾತ್ರ ಖಕ್ಕ ಪಾರ್ವತಿ ಹಣ್ಣುಂದರ್ ಕೊಟ್ಟದ ಖಕ್ಕ அக்கி அங்க ரோமினியாக லிங்க ஹுட்டவனோ சாவதானது எந்த கேள உச்சாட்டிய பசவ புவனேஸ்வரி ತಾಯಿ ತಯಾರು ಮಾಡ್ಯಾಳು ಈ ಸೃಷ್ಟ ಕಿಯಾಡಿಯ ಈಶ್ವರ ಈಶ್ವರ ರೂಪ ಬಸವ ಗುರುಜಾ ಜಡಿ ಒಳಗಿಂದ ಜಲಪೋಟಿಯ